ನಿಮಗೆ ಭಾರಿ ಈ ಸಮಾಜಕ್ಕೆ ಬಹುದೊಡ್ಡ ಅನ್ಯಾಯಿ ಸರಿಪಡಿಸ್ತೀವಿ ಅಂತ ಅವತ್ತು ಮಾತು ಕೊಟ್ಟರು ಅವ್ರು ಖಾಲಿ ಬಿದ್ದು ಹೇಳಿದಾಗ ಅವ್ರು ಹೇಳಿದ್ರು ನೀ ನನ್ನ ಖಾಲಿ ಬಿದ್ದಿದ್ದಪ್ಪ ನನ್ನ ಬಹಳ ದೊಡ್ಡ ನನಗೆ ಜವಾಬ್ದಾರಿ ಹಾಕಿದೆ ಇದಕ್ಕೆ ಏನಾದರೂ ಮಾಡಿ ನಾವು ದಾರಿ ಕಾಣ್ತೀನಿ ಅಂತ ಹೇಳಿ ಸಾಮಾಜಿಕ ನ್ಯಾಯ ಕೊಡಾಕ ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟ್ ರಾಜ್ಯಗಳಿಗೆ ಅಧಿಕಾರ ಕೊಟ್ಟರು ಪ್ರಧಾನಮಂತ್ರಿಯವರು ಆಯಾ ಮೀಸಲಾತಿ ಕೊಡ್ರಿ ಅಂತ ಅಧಿಕಾರ ಕೊಟ್ಟರು ನೀವು ಆ ಅಧಿಕಾರದಿಂದ ನೀವು ಸುಪ್ರೀಂ ಕೋರ್ಟ್ ಆದೇಶದ ಅನಿವಾರ್ಯ ಅದು ಒಂದು ನಿಮ್ಗೊಂದು ಭಯ ಆಮೇಲೆ ಇದಕ್ಕೆ ಅತಿ ಹೆಚ್ಚಿನ ಶಕ್ತಿ ಕೊಟ್ಟವ್ರು ಯಾರಂದ್ರ ಭಾಸ್ಕರ್ ಪ್ರಸಾದ್ ಭಾಸ್ಕರ್ ಪ್ರಸಾದ ಬರೇ ಭಾಸ್ಕರ್ ಪ್ರಸಾದ್ ಅಲ್ಲ ಬಾಸಮ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ಗಂಡದೆಯ ಹೋರಾಟಗಾರ ಹೋರಾಟಗಾರ ಯಾವತ್ತಿ ಅದಕ್ಕೂ ಅಂಜಂಗಿಲ್ಲ ಎಂತಾದ್ ಏನೇ ಬಂದ್ರು ಅವ್ರ ಹೋರಾಟಗಾರ ಹಂಚಲಿಲ್ಲ ಯಾಕೆ ಅವ್ನು ಹೆಸರು ಓದ್ತೀನಂದ್ರ ನೀವು ಸರ್ಕಾರದವರು ಬೇಕಲಾದ ಹುದ್ದೆಗಳನ್ನ ತುಂಬಲಾಕೆ ನಿಮ್ಗೆ ಏನು ಆದೇಶ ಏನು ಸಿದ್ದರಾಮಯ್ಯ ಅವರು ಇದು ಮೀಸಲಾತಿ ಆಗುವವರಿಗೆ ಬ್ಯಾಕ್ಲಾಗ್ ಹುದ್ದೆಯನ್ನು ತುಂಬಾಂಗಿಲ್ಲ ಅಂತ ಹೇಳಿ ನೀವು ಆದೇಶ ಕೊಟ್ಟ್ರಿ ಬ್ಯಾಕ್ಲಾಗ್ ಹುದ್ದೆನೇ ತುಂಬಲಾರದೆ ಆ ಪರಿಸ್ಥಿತಿ ಬರ್ತದ ತಿಳ್ಕೊಂಡು ಇವತ್ತು ಮೀಸಲಾತಿ ಮಾಡಿದ್ರಿ ನೀವು ಇಲ್ಲದಿದ್ದರೆ ಮೀಸಲಾತಿ ಮಾಡ್ತಿದ್ರ ಆ ಕ್ರೆಡಿಟ್ ಏನಾದರೂ ಹೋಗಬೇಕಂದ್ರೆ ನಾವು ಭಾಸ್ಕರ್ ಪ್ರಸಾದಕ್ ಇವತ್ತಿನ ಸಾಮಾಜಿಕವಾಗಿ ಎಲ್ಲ ಎಲ್ಲರೂ ಕ್ರೆಡಿಟ್ ಹೋಗಬೇಕಾದ್ರೆ ಭಾಸ್ಕರ್ ಪ್ರಸಾದಕ್ ಭಾಸ್ಕರ್ ಪ್ರಸಾದ್ ಇವತ್ತಿನ ದಿವಸ ಯಾಕೆ ಇವತ್ತು ನೋದಲ್ಲಿ ಅದಾರ ಬರ್ಕಾಸ್ತದೆ ಭಾಸ್ಕರ್ ಪ್ರಸಾದ್ ಅವ್ರು ಯಾಕೆ ನೋವು ಅಲಿಯೋ ನೋವು ಅಲಿಯೋದಾರಂದ್ರೆ ಏಳುವರೆ ಪರ್ಸೆಂಟ್ ನಮ್ಗೆ ಬೇಕಾಗಿತ್ತು ನಲ್ವತ್ತು ವರ್ಷ ಹೋರಾಟ ಮಾಡ್ಕೊಂಡು ಬಂದು ನಮ್ಗೆ ಏಳುವರೆ ಪರ್ಸೆಂಟ್ ಸಿಗಲಿಲ್ಲ ಆದರೆ ಏಳುವರೆ ಪರ್ಸೆಂಟ್ ನಿಮ್ಮ ಭಾಸ್ಕರ್ ಪ್ರಸಾದ್ ಅಣ್ಣ ಇವತ್ತಿನ ಈ ಮುಖಾಂತರ ನಿಮ್ಗೆ ಮಾಧ್ಯಮದ ಮುಖಾಂತರ ಹೇಳ್ತೀನಿ ನಿನ್ನ ನೋವು ಇಡೀ ರಾಜ್ಯಕ್ಕೂ ಐತಿ ನನಗೂನು ಐತಿ ನೋವ ಇವತ್ತಿನ ನಾಳೆ ರಾಜ್ಯ ಕೇಂದ್ರ ಸರ್ಕಾರದಿಂದ ಏನು ಜಾತಿ ಗಣತಿ ಬರ್ತದಲ್ಲ ಆ ಜಾತಿ ಗಣತಿಯಲ್ಲಿ ನಿಖರವಾದ ನಮ್ಮ ಸಂಖ್ಯೆ ಗೊತ್ತಾಗುತ್ತೆ ಅವತ್ತಿನ್ನಾದ್ರೂ ಹೋರಾಟ ಮಾಡೋನು ಈ ಮುಂದಾದ್ರು ಹೋರಾಟ ಇರುವುದೇ ನಮ್ಮ ನಮ್ಮ ನ್ಯಾಯಕ್ಕೆ ಇವತ್ತಿನ ದಿವಸ ಸಿಕ್ಕಿಲ್ಲ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇಷ್ಟಕ್ಕೆ ಬಿಡುವುದಿಲ್ಲ ನಮ್ಮ ಮುಂದಿನ ಹೋರಾಟನ ನಾವು ರೂಪರೇಷನ್ ಹಾಕೋರೆ ಮುಂದಿನ ದಿವ್ಸದಲ್ಲಿ ಮುಂದಿನ ದಿವಸದಲ್ಲಿ ಇದ್ರ ಜೊತೆ ನಾವು ನಿಂತಿರ್ತೇವೆ ಭಾಸ್ಕರಣ ಇವತ್ತು ನೀನೀಗ ನೂರೊಂದು ಕೋಟಿ ಮಾದಿಗರ ನೂರೊಂದು ಕೋಟಿ ನಮಸ್ಕಾರಗಳ ಮುಖಾಂತರ ನಮಸ್ಕಾರ ಹೇಳ್ತೀನಿ ಯಾಕೆ ಹೇಳ್ತೀನಿ ಅಂತಂದ್ರ ಹೋರಾಟಗಾರರು ಎಂದು ಎದಿಗುಂದಾಗಿಲ್ಲ ಬಟ್ ಸರ್ಕಾರ ಇವತ್ತು ತೆಲಿವಾಗಿದೆ ಅಂತಂದ್ರೆ ಏನು ನೀವು ಬ್ಯಾಕ್ಲಾ ಹುದ್ದೆಗಳನ್ನ ತುಂಬಾಕೆ ತುಂಬಬಾರದಂತೆ ಏನು ದಿಟ್ಟು ಹೋರಾಟ ಹೆಜ್ಜೆ ನೀಟ್ ಇವತ್ತಿನ ದಿವಸ ಏನು ತುಂಬಾಕೆ ನೀವು ಬಿಟ್ಟಿಲ್ಲಲ್ಲ ಅದು ಒಂದೇ ಕಾರಣಕ್ಕಾಗಿ ಇವತ್ತಿನ ದಿವಸ ಸರ್ಕಾರ ಮಾಡದಂತ ನಾನು ಇವತ್ತಿನ ಮುಖಾಂತರ ತಮ್ಗೆ ಹೇಳ್ತಾ ಇದ್ದೀನಿ ಯಾಕೆ ಈ ಹೇಳ್ತೀನಿ ಅಂದ್ರೆ ಇಟ್ಟಿದ್ರೆ ನಾನು ನಲ್ವತ್ತು ವರ್ಷ ಕೊಟ್ಟಿಲ್ಲ ಇವತ್ತು ಕೊಡ್ತಿದ್ದಿಲ್ಲ ನೀವು ಹೋರಾಟ ಮಾಡಿದ್ರೇನೆ ಕೊಟ್ಟಿಲ್ಲ ಹಿನ್ನೆಲೆ ಏನು ಸಿಗ್ತಿದ್ದು ಇದೇ ಇದೇ ಟ್ಯಾಪಿ ಹಚ್ಚಿದ್ರು ಇದೇ ಮಾಡೋದು ಮಾಡ್ತಿದ್ರಿ ಬಂಧುಗಳೇ ಇಷ್ಟೆಲ್ಲ ಹೋರಾಟಗಳು ಮಾಡಿ ಏನೆಲ್ಲ ಮಾಡಿ ಸಾಮಾಜಿಕವಾಗಿ ನಮಗೆ ಮೇಲ್ವರ್ಗ ಜಾತಿಯವರು ನಮ್ಮ ನಿಮಗೆ ಎತ್ತಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನಿತ್ರಿ ಜ್ವಾಲ ಕಾಳ ಕೊಟ್ಟರು ನಮ್ಗೆ ಆಶ್ರಯ ಕೊಟ್ಟರು ಏನೆಲ್ಲ ಕೊಟ್ಟರು ನಮ್ಮ ಸಮಾಜದ ಇವ್ರೊಬ್ಬರು ಒಳ್ಳೆಯ ಜನ ಜನ ಅಂತೇಳಿ ತಿಳಿಯಲ್ಲ ಅವರು ಕಳಿಸಿ ಅದ ಪಕ್ಷ ಯಾವುದೇ ಇರಲಿ ನಾನು ಬಿ ಜೆ ಪಿ ಅವ್ರ ಬಿ ಅವ್ರ ಕಾಂಗ್ರೆಸ್ ನಾನು ನಾನು ಮಾಧ್ಯಮ ಸಮಾಜಕ್ಕೆ ಒಂದು ಕೋಟಿ ರೂಪಾಯಿ ನಮ್ಮ ಸಮಾಜಕ್ಕೆ ಹಾಕ್ಯಾರ ನಾವು ಪಿ ಎಲ್ಲ ನಾವು ವಿರೋಧ ಮಾಡ್ತೀನಿ ಅಂದ್ರೆ ಇಲ್ಲ ಇದು ಸಾಮಾಜಿಕ ಬದ್ಧತೆ ಇಂಥ ಕಾಳಜಿ ಸಹಿತ ಇವತ್ತಿನ ದಿವಸ ಅಲ್ಲಿ ಹೋಗಿ ಧ್ವನಿ ಎತ್ತಿರತ್ತ ಇವತ್ತು ನಮ್ಮ ಸಾಮಾಜಿಕವಾಗಿ ನ್ಯಾಯ ಸಿಕ್ಕತಿ ಇದು ಧ್ವನಿ ಎತ್ತಿಲ್ಲ ಅಂದ್ರೆ ನಾವು ಎಲ್ಲಿ ಹೋಗಬೇಕಾಗಿತ್ತು ಈ ನಲ್ವತ್ತು ವರ್ಷ ಯಾರು ಸಾಮಾಜಿಕವಾಗಿ ಬದ್ಧತೆ ಇದ್ದಿದವ ಅವತ್ತು ಯಾರು ನಮ್ಮ ನ್ಯಾಯ ಕೊಡಬೇಕಂತೇಳಿ ಯಾರಿಗೂ ತಿಳಿಯೋ ಈ ವಿಚಾರನೇ ಬರಲಿಲ್ಲವಾ ಬಂಧುಗಳೇ ಇವತ್ತಿನ ದಿವಸ ನಲ್ವತ್ತು ವರ್ಷ ರಾಜಕಾರಣ ಮಾಡಕ್ಕಿದ್ರು ಒಂದೇ ದಿವಸ ಎಂ ಪಿ ಪಡೆದು ನಮ್ಮದು ಇಲೆಕ್ಷನ್ ಮಾಡೋಕ್ಕಾಗಿಲ್ಲ ನಾವು ಅವ್ರ ಜೊತೆ ಹೋಗಿಲ್ಲ ರಾಜಕಾರಣ ರಾಜಕಾರಣ ಸುದ್ದೆ ಆದರೆ ಬದ್ಧತೆ ಅನ್ನೋದು ಏನದಲ್ಲ ನನ್ನ ಪಾರ್ಟಿ ನಾನು ಸುದ್ದಿ ನಿಮ್ಮ ಪಾರ್ಟಿ ನಿಮ್ಮ ಸತ್ಯ ನ್ಯಾಯ ಇವತ್ತು ಸಾಮಾಜಿಕವಾಗಿ ನ್ಯಾಯ ಕೊಟ್ಟರೆಲ್ಲ ಅವ್ರು ಹೆಸರು ತಗೊಂಡಿನ ಅಷ್ಟೇ ಪಕ್ಷಿಕ್ಕಾಗಿ ಅಲ್ಲ ನಾವು ನಮ್ಮ ಸಾಮಾಜಿಕವಾಗಿ ಅವ್ರು ಒಳ್ಳೇದು ಮಾಡ್ಯಾರ ಒಳ್ಳೆಯತನ ಐತೆ ಅಂತ ಅವ್ರು ಇವತ್ತಿನ ದಿವಸ ಹೆಸರು ತೊಗೋಬೇಕಾಗಿತ್ತು ಇವತ್ತು ಮೀಸಲಾತಿ ಮಾಡ್ಲಾಕಾದ್ರೆ ನಾವು ಕೊಟ್ಟು ಹೋಗ್ಯಾರ ನಾ ಯದ್ದಿದ್ರು ನಾ ಇವತ್ತು ಸಾಮಾಜಿಕವಾಗಿ ನಿಮ್ಮ ಪರವಾಗಿ ಧನಿ ಮಾತು ಕೊಟ್ಟು ಹೋಗ್ಯಾರ ಅವು ಇವತ್ತು ಅವರು ನಾವು ಕನೇದಿಸ್ತೇವೆ ನಾವು ಇವತ್ತು ಜಿಲ್ಲೆಯ ಪರವಾಗಿ ಇವತ್ತಿನ ಈ ಪತ್ರಿಕಾ ಮುಖಾಂತರ ಹೇಳ ಬಯಸೋದು ಏನಂತಂದ್ರೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಿಮ್ಮ ಎಲ್ಲ ಕ್ಯಾಬಿನೆಟ್ ದರ್ಜೆ ಎಲ್ಲ ಮಿತ್ರರಿಗೂ ಇವತ್ತಿನ ದಿವಸ ನಾವು ಏನು ಹೇಳಿ ಅಂದ್ರೆ ಈ ಮೀಸಲಾತಿ ಅನ್ನೋದು ನಮಗೆ ಅರ್ಧ ರೊಟ್ಟಿನೇ ಕೊಟ್ಟಿರಿ ಊರ ರೊಟ್ಟಿ ಇನ್ನೊಬ್ಬರಿಗೂ ಕೊಟ್ಟಿರಿ ಇರಲಿ ಅರ್ಧ ರೊಟ್ಟಿಯಲ್ಲಿ ತೃಪ್ತಿಯಾಗಿ ನಾವು ಜೀವನ ಮಾಡ್ತೀವಿ ಮುಂದೊಂದು ದಿವಸ ಈ ಒಳ್ಳೆ ಸಮಾಜಕ್ಕೆ ನೀವು ಒಳ್ಳೆಯ ನೀತಿ ನ್ಯಾಯವನ್ನು ಕೊಡ್ರಿ ಮುಂದಿನ ದಿವಸನೇ ಈ ಸಮಾಜ ಎತ್ತುವಂಥ ಕೆಲಸ ಮಾಡಿರಿ ಇದು ಇದಕ್ಕಾಗಿ ನಾವು ಎಲ್ಲ ಈ ಸ ಮೀಸಲಾತಿ ವರ್ಗೀಕರಣ ಮಾಡಿದ್ದಕ್ಕಾಗಿ ನಮಗೆಲ್ಲರಿಗೂ ಇವತ್ತಿನ ದಿವಸ ಸಿದ್ದರಾಮಯ್ಯ ಆಗಲಿ ಎಂ ಬಿ ಆಗಲಿ ಕ್ಯಾಬಿನೆಟ್ ದರ್ಜೆ ಎಲ್ಲ ಎಲ್ಲ ಶಾಸಕ ಮಂತ್ರಿ ಮಂತ್ರಿ ಅವರಿಗೆ ಎಲ್ಲರಿಗೂ ಇವತ್ತಿನ ದಿವಸ ನಮ್ಮ ಸಮಾಜದ ಇಡೀ ಸಮಾಜದ ಮುಖಾಂತರ ಎಲ್ಲರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಇನ್ನು ಮುಂದೆ ನಮ್ಮ ಬರುವಂತ ದಿನಗಳಲ್ಲಿ ಈ ಸಮಾಜ ಎತ್ತುವಂಥ ಕೆಲಸ ಮಾಡಿ ಇಷ್ಟಕ್ಕೆ ಕೈ ಬಿಡಬಾರ್ದು ಅಂತ ಹೇಳಿ ಮಾಧ್ಯಮದ ಮುಖಾಂತರ ಅವ್ರನ್ನೆಲ್ಲರಿಗೆ ವಿನಂತಿ ಮಾಡ್ಕೊಳ್ತಾರೆ ಪತ್ರಿಕಾ ಮಾಧ್ಯಮದ ಉದ್ದೇಶ ಎರಡು ರೀತಿಯಲ್ಲ ಒಂದು ನೋವಿನಲ್ಲಿ ಒಂದು ಸಂತೋಷದೇ ನಾನು ನಾವು ಇವತ್ತಿನ ದಿವಸ ವಿಜಯೋತ್ಸವ ನಮ್ಗಾಗಿಲ್ಲ ಅನ್ನೋದು ನಮ್ಗೆ ಅವತ್ತ ಸ್ವತಂತ್ರ ದಿನಾಚರಣೆ ದಿವಸ ಎಂ ಬಿ ಪಾಳರಿಗೆ ನಾವು ಗೆರೆ ಹಾಕ್ತಿ ಪತ್ರಿಕಾ ಮುಖಾಂತರ ತಿಳಿಸಿದ್ದೀವಿ ಅದರಂತೆ ನಾವು ಎಂ ಬಿ ಪಾಳರಿಗೆ ಹೋಗಿ ಹೇಳಿದಾಗ ಅವರು ಎಂ ಬಿ ಪಾಳ್ರಿಗೆ ಹೋಗ್ಕೊಂಡ್ರು ಹೌದು ನಿಜವಾಗಿ ನಿಮ್ಗೆ ಅನ್ಯಾಯ ಆಗೈತಿ ಇದನ್ನ ಧ್ವನಿ ಎತ್ತುತ್ತೀನಿ ಅಂತ ಹೇಳಿದರು ಅದರಂತೆ ಅವರು ಧ್ವನಿ ಎತ್ತಿದ್ದಾರೆ ಅವರು ಸಾಮಾಜಿಕ ನ್ಯಾಯ ಕೂಡ ಜಿಲ್ಲೆ ನಾನು ದುನಿಯಾತಿ ಅಂತ ಹೇಳಿದಕ್ಕೆ ಅವರಿಗೆ ಇವತ್ತಿನ ಈ ಜಿಲ್ಲೆ ಪರವಾಗಿ ಅವರಿಗೆ ನಾನು ಅಭಿನಂದಿಸ್ತೀನಿ ವಾದ್ಯ ವಾದ್ಯಗಳ ಪಿತಾಮ್ ಅನಿಸ್ಕೊಂಡೆಪ್ಪ ನೀವು ಮಾದಿಗರು ವಾದ್ಯಗಳ ವಾದ್ಯ ವಾದ್ಯಗಳ ಪಿತಾಮಾದಿಯೇ ಆದರೆ ನಿನ್ನ ಪಿತಾಮ್ ಮಾಡ್ಲಿಕ್ಕೆ ಯಾವ ಸರ್ಕಾರನೂ ಆಗಲಿಲ್ಲ ಅದೇ ವಾದ್ಯಗಳ ಪಿತಾಮ್ ಅನಿಸ್ಕೊಂಡು ಎಲ್ಲಿ ಎಲ್ಲ ಎಲ್ಲಿ ಎಲ್ಲ ಕಾರ್ಯಗಳಿಗೆ ನಿನ್ನೆ ನೀಲಿದೆ ಯಾವುದೂ ಕಾರ್ಯಗಳಾಗ್ತಿದ್ದಿಲ್ಲ ಅಂತ ಪಿತಾಮ ಅನ್ಸ್ಕೊಂಡು ಅನ್ಸ್ಕೊಂಡಂಥ ಸಮಾಜ ಇವತ್ತು ಸಾಮಾಜಿಕ ನ್ಯಾಯದಲ್ಲಿ ಹಿನ್ನಡೆ ಆಗ್ತದ ವಾದ್ಯಗಳ ಪಿತಾಮಧಿ ಎಲ್ಲ ಸರ್ಕಾರ ಎಲ್ಲ ಜನರ ಜೊತೆ ಒಳ್ಳೆಯ ಬಾಂಧವ್ಯ ಇಟ್ಕೊಂಡು ಆದರೆ ನಿನ್ನ ಯಾರು ನೋಡಕ್ಕೆ ಇವತ್ತು ನ್ಯೂಸ್ ಬರಲೇ ಇಲ್ಲ ಭಾರತ ದೇಶದಲ್ಲಿ ಇತಿಹಾಸ ಇದು ನಲ್ವತ್ತು ವರ್ಷ ಹೋರಾಟ ಮಾಡಿದ್ದಂತಂದ್ರೆ ಭಾರತ ದೇಶದ ಒಂದೇ ಒಂದು ಬೇಡಿಕೆಗೆ ನಲ್ವತ್ತು ವರ್ಷ ಹೋರಾಟ ಮಾಡಬೇಕಾಗಿತ್ತ ಇದು ದುರಂತ ಸಮಾಜ ಏನು ಅಂಬುದಿತ್ತು ನಲ್ವತ್ತು ವರ್ಷ ಹೋರಾಟ ಮಾಡ್ಬೇಕಾಗಿತ್ತ ಇಂಥ ಒಂದು ಒಂದು ಬರೇ ಒಂದು ಸಾಮಾಜಿಕ ನ್ಯಾಯಕ್ಕೋಸ್ಕರ ನಲವತ್ತು ವರ್ಷ ಭಾರತ ಇತಿಹಾಸದಲ್ಲಿ ಒಂದು ಒಂದೇ ಒಂದು ಒಂದೇ ಒಂದು ಕಾರಣಕ್ಕಾಗಿ ನಲ್ವತ್ತು ವರ್ಷ ಹೋರಾಟ ಮಾಡ್ಬೇಕಂದ್ರೆ ಇದು ನಮ್ಮ ದುರಂತ ಅಂತ ಅನ್ಕೋತೀನಿ ಬಂಧುಗಳೇ ಇವತ್ತು ಸರ್ಕಾರ ಯಾವುದೇ ಬರಲಿ ಯಾವುದೇ ಇರಲಿ ಇವತ್ತಿನಿಂದ ಮೀಸಲಾತಿಯನ್ನು ನಾವು ಪಡ್ಕೋಬೇಕಂದ್ರೆ ನಲ್ವತ್ತು ವರ್ಷ ಹೋರಾಟ ಪಡ್ಕೊಂಡೀವಿ ಅದಕ್ಕಿಂತ ಮೊದಲಲ್ಲಿ ನೀವು ಹಿಂದುಳಿದ ಜಾತಿಯಲ್ಲಿ ಸ್ಪರ್ಶ ಜಾತಿಯನ್ನು ತಂದು ಸೇರಿಸಿದ್ರಿ ಅವಾಗ ಅನ್ಯಾಯ ಆಯ್ತು ತದನಂತರ ನೀವು ತಿಂದು ಕೊಡ್ತಾರೆ ನಾಳೆ ಕೊಡ್ತಾರೆ ಅಂತ ಅನ್ಕೋತ ಬಂದೇವಿ ಮುಂದೆ ಮೂವತ್ತು ವರ್ಷಕ್ಕೆ ಹೋರಾಟ ಆದರೆ ಇದು ಸಿಕ್ಕಿದ ನ್ಯಾಯ ಯಾರಿಗೆ ಸಮಾಜಕ್ಕೆ ಸಿಕ್ತಾ ನೌಕರಿ ಹೋಗೋರಿಗೆ ನ್ಯಾಯ ಸಿಗ್ತಾ ಕಲ್ತವ್ರಿಗೆ ನ್ಯಾಯ ಸಿಗ್ತಾ ಕಲ್ತವ್ರೆಲ್ಲ ಖಾಲಿ ಉಳಿದ್ರು ಎಲ್ಲ ಮಹಾರಾಷ್ಟ್ರಗೋ ಎಲ್ಲೇ ತಿನ್ ದುಡ್ಕೊ ತಿನ್ನಾಕತ್ತಾರ ಅವ್ರಿಗೆ ಹೊಟ್ಟು ಒಟ್ಟು ಅಂತ ನಲ್ವತ್ತು ವರ್ಷ ಬೇಡಿಕೆ ಇಟ್ಟೇವಿ ತಂದೇವಿ ಎದ್ರ ಕಾಲಾಗ ನಮಗೆ ನ್ಯಾಯ ಕೊಡ್ರಿ ನೌಕರಿ ಸಿಗಲಿ ಇದು ಸಿಗಲಿ ಅಂತ ಇಷ್ಟಾಗಿನೂ ನೀವು ಸರ್ಕಾರದವ್ರು ಏನು ಮಾಡಿದ್ರಿ ಅತಿ ಹಿಂದುಳಿದವ್ರಿಗೆ ನಮಗೆ ಏದಾಗ ಕುಂಡಸಿ ಜಾಗದಾಗ ಬಿ ಕುಂಡಿಸಿದ್ರಿ ಈಗ ನೌಕರಿ ಹೋಗೋಳಿಗೆ ನಮಗೆ ಸರ್ ಪ್ರಮೋಷನ್ ಬಂದವರಿಗೆ ನೀವು ನೀವು ಏನು ಕೇಳ್ತೀರಿ ಆ ಏದ್ ಕರೆದು ಕೇಳ್ತೀರಿ ಅದನ್ನು ತುಂಬೋತಿರಿ ಬೀದಾಗಿದ್ದು ನೆಕ್ಸ್ಟ್ ನೆಕ್ಸ್ಟ್ ಇದ್ರಾಗ ಬರ್ತೀವಿ ಅದ್ರಾಗೂ ಅನ್ಯಾಯ ಮಾಡಿದ್ರಿ ಅದೇ ನಾವು ಇಟ್ಟು ವರ್ಷ ನಲ್ವತ್ತು ವರ್ಷ ತುಳುಕಿತ್ತು ಒಳಗಾದವ್ರನ್ನ ಬೀದಾಗಿಡ್ತೀರಿ ಎಲ್ಲ ಅನುಭವಿಸ್ ತಗೊಂಡವ್ರನ್ನ ಏದಾಗಿರ್ತೀರಿ ಇದು ಯಾವ ನ್ಯಾಯ ಮತ್ತು ಈಗ ಇವತ್ತಿನ ದಿನ ಅವರು ನಲ್ವತ್ತು ವರ್ಷ ಇವತ್ತಿನ ದಿವಸ ಬೈದೇ ಊಟಾಸ್ಕೊಂಡವರ ನಮ್ಮ ಸ್ಪರ್ಶ ಜಾ ಜಾತಿ ಒಳಗಿದ್ದವ್ರು ಅವ್ರನ್ನೆಲ್ಲ ನೀವು ಉಪಯೋಗ ಮಾಡ್ಕೊಳ್ಳೋದು ಬಿಡ್ರಿ ಅದ್ರಾಗೆ ಒಂದು ಪರ್ಸೆಂಟ್ ಕಟ್ ಮಾಡಿ ನೀವು ನಮ್ಮ ಇವರಿಗೆ ಕೊಟ್ಟಿದ್ರೆ ನಡೀತಿತ್ತಲ್ಲ ಅದನ್ನ ಯಾಕೆ ಮಾಡಲಿಲ್ಲ ಸರ್ಕಾರ ಅದನ್ನ ಅಜರ್ ಮಾಡಿದ್ರೆ ಇವತ್ತಿದ್ದು ಸೌಧಪ್ಪ ಇವರು ಯಾವ ಅಸ್ಪೃಶ್ಯರು ಇವರು ಅವ್ರ ಜಾತಿ ಅವ್ರಿಗೆ ಈ ಚಿತ್ರ ನಲ್ವತ್ತು ವರ್ಷ ಅವ್ರ ಅನುಭವ ಉಂಡಾರ ಅದ್ರ ಒಂದೊಂದು ಪರ್ಸೆಂಟ್ ಕಮ್ಮಿ ಮಾಡಿದ್ರಿ ಇಡೀ ಸಮಾಜಕ್ಕೆ ಎರಡು ತನಿಖೆ ಸಮುದಾಯಕ್ಕೆ ಒಳ್ಳೆಯ ಒಂದು ಸಂದೇಶ ಕೊಡಕ್ಕೆ ಸಾಧ್ಯ ಇತ್ತಲ್ಲ ನಿಮ್ಗೆ ಈ ಅದರಾಗೇನು ಇಲ್ಲ ಇಡೀ ರಾಜ್ಯದಾಗ ಯಾವುದೇ ರಾಜ್ಯದಲ್ಲಿ ಇವ್ರ ಪರಶು ಜಾತಿ ಒಳಗೆ ಸೇರ್ಸಿಲ್ಲ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಸೇರ್ಸಿರಿ ಅವ್ರಿಗೆ ಸವಲತ್ತು ಇಲ್ಲ ಅಂತೀರಾದ್ರೆ ಇದು ಯಾವ ನ್ಯಾಯ ಅದರ ಒಂದೊಂದು ಪರ್ಸೆಂಟೇಜ್ ಕಮ್ಮ ಅಂದ್ರೆ ಇದು ಸಾಮಾಜಿಕ ನ್ಯಾಯ ಅಂತಿದ್ಯವನು ಈ ಸಾಮಾಜಿಕ ನ್ಯಾಯ ಹೆಂಗೆ ಕೊಟ್ಟ್ರಿ ಅಲ್ಮಾರಿಗಳಿಗೆ ಈ ಒಂದು ಪರ್ಸೆಂಟ್ ಅಂತ ನ್ಯಾಯಮೂರ್ತಿಗಳು ಹೇಳಿದರು ಅದು ಅಲ್ಮಾರಿಗೆ ಕೊಟ್ಟಿದ್ರೆ ಒಳ್ಳೆ ಇದು ಬರ್ತಿತ್ತು ಅಲ್ಮಾರಿಯನ್ನು ತೆಗೆದು ಇನ್ನೊಂದು ಗುಂಪಿಗೆ ಸೇರಿಸಿದ್ರು ಅವ್ರು ಹೆಂಗೆ ಯಾರ ಜೊತೆ ಬಡದಾಡಬೇಕು ಅದೇ ಅದೇ ಇವತ್ತು ನಲ್ವತ್ತು ವರ್ಷ ನಮ್ಮ ನಮ್ಮ ಮೀಸಲಾತಿಯನ್ನು ಕಳುಹ್ ಸಾವಿರದ ಒಂಬತ್ತು ಪರ್ಸೆಂಟ್ ತೆಗೆದು ನೀವು ಅಲ್ಮಾರಿಗೆ ಕೊಟ್ಟಿದ್ರೆ ಇದು ಸಂತೋಷದಾಯಕ ಆಗಿತ್ತೋ ಇಲ್ವೋ ಕೊಡಬೇಕಾಗಿತ್ತೋ ಇಲ್ಲ ನ್ಯಾಯ ನ್ಯಾಯಯುತವಾಗಿ ಕೊಡಬೇಕಾಗಿತ್ತೋ ಇಲ್ವೋ ಇದನ್ನು ಕೊಡಲಿಲ್ಲ ಸರ್ಕಾರ ಇದು ಇನ್ನು ತಾನು ಇದನ್ನ ನಾವು ನ್ಯಾಯ ಕೊಟ್ಟಿದ್ದು ಸರ್ಕಾರ ಅಂತ ಹೇಳಕ್ತಾ ಇರಲಿಲ್ಲ ಯಾಕೆ ಹೇಳಾಕ್ತಾ ಇರಲಿಲ್ಲ ಅಂತಂದ್ರ ಬಂದ ಕೃಷ್ಣ ಮಾನಿಗರು ಅವತ್ತಿನ ಮುಖಾಂತರ ಏನ ಹೆಸರು ಬರ್ಸ್ತೀರಿ ಸರ್ಕಾರ ತಮ್ಮೆಲ್ಲರ ಶ್ರೇಯಸ್ ಇದ್ರಾಗ ಅದ ತಾವು ಇದನ್ನ ಸಿಹಿ ಹಂಚ ಮುಖಾಂತರ ತಮ್ಮಿಂದ ನೀ ಸಿಹಿ ಹಂಚ್ಬೇಕಂತ ಹೇಳಿ ಅದೊಂದು ಸಣ್ಣ ಕೋರಿಕೆ ಅದ ತಮ್ಮಿಂದ ಸಿಹಿ ತಾವು ಸಿಹಿ ಹಂಚ್ಕೊಂಡು ಹೋಗ್ಬೇಕಾಗೈತಿ ಬಂಧುಗಳೇ ಇದು ಯಾಕೆ ಹೇಳ್ತೀನಿ ಅಂದ್ರೆ ನಲ್ವತ್ತು ವರ್ಷ ನಮ್ಮ ಜೊತೆ ಇದ್ರಿ ನೀವು ನೀವೆಲ್ಲ ಪ್ರಚಾರ ಪಟ್ಟ ಮೇಲೆ ಇದ್ದ ತಾರ್ಕಿ ಕಾಂತಿ ಬಂದದ ಅದ ಕಾರಣ ತಾವು ಇದನ್ನ ತಮ್ಮಿಂದೆ ನಮ್ಮಿಂದ ನೀವು ನಿಮ್ಮಿಂದ ನಾವು ಸಿಹಿ ಹಂಚ್ಕೊಂಡು ಇವತ್ತಿನ ಸಂಭ್ರಮ ಆಚರಣೆ ಅಲ್ಲ ಮತ್ತು ತಮ್ಮ ಏನು ವರ್ಷ ನಮ್ಮ ನಮ್ಮ ಸದ್ಯ ಇತ್ತು ಇಡೀ ಸರ್ಕಾರ ಏನು ಎಚ್ಚರಿಕೆ ಮಾಡಿರಲ್ಲ ಆ ಸಂತೋಷ ನಿಮಗೂ ಇರಲಿ ನನಗೂ ಇರಲಿ ಆ ಸಿಹಿ ಹಂಚ್ಕೊಂಡು ನಾವು ನೀವು ಇರೋಣ ಇದು ಇದು ಇದ್ರದ ಕಾರಣ ಏನು ಆಗ್ಬೇಕಾಗಿತ್ತು ಇದನ್ನೆಲ್ಲ ತಮ್ಮ ಮುಂದೆ ವಿಸ್ತಾರವಾಗಿ ಹೇಳಿದ್ದೀನಿ ಇದ್ರದ್ದು ಒಳ್ಳೆಯ ಸಂದೇಶ ಅನ್ನೋದಕ್ಕಿತ್ತು ಏನೇ ಒಂದು ಸಂದೇಶ ಕೊಟ್ಟಾರ ಅವರೆಲ್ಲರಿಗೆ ತೃಪ್ತಿದಾಯಕ ಆಗಲಿ ನಮಗೂ ತೃಪ್ತಿದಾಯಕ ಆಗಲಿ ಒಂದೊಂದು ದಿವಸ ಒಳ್ಳೆಯ ಸಮಾಜ ಕಟ್ಟೋಣ ನಾವು ನೀವು ಪತ್ರಿಕಾದವರು ನಾವು ಕೂಡಿ ಎಲ್ಲರೂ ಕೂಡಿ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಒಳ್ಳೆಯ ಸಮಾಜಕ್ಕೆ ಬಂದು ಅಡುಗೆ ಕೊಡೋಣ ಅಂತ ನಮ್ಮ ಮಾತಿನಲ್ಲಿ ಹೇಳಿ ಅವರೇನು ಇವತ್ತಿನ ದಿವಸ ನಮಗೆ ಸಮಾಜಕ್ಕೆ ನ್ಯಾಯ ಕೊಟ್ಟವರು ಸರ್ಕಾರದಿಂದ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ತೀನಿ ಒಂದು ಯಾಕೆ ಹೇಳ್ತೀನಿ ಅಂತಂದ್ರೆ ನಾವು ಉದ್ದಿಮೆಯಾಗಿ ವ್ಯಾಪಾರಸ್ಥಾಗಿ ಇವತ್ತಿನ ದಿವಸ ಒಂದು ಭೂಮಿ ಭೂಮಿಯ ಕೃದ್ವಿ ಪೂಜೆಕ ಇವತ್ತು ಬಿಜಾಪುರದಲ್ಲಿ ಒಂದು ಗುದ್ಲಿ ಪೂಜೆ ನೀನೇ ಗುದ್ಲಿ ಪೂಜೆ ಮಾಡೋದು ಇಡೀ ವ್ಯಾಪಾರಸ್ಥರು ಕೂಡಿ ನನಗೆ ಗುದ್ಲಿ ಪೂಜೆ ಕಷ್ಟ ಗುದ್ಲಿ ಪೂಜೆ ಮಾಡಿದ್ಮೇಲೆ ಇವತ್ತಿನ ದಿವಸ ಅದು ದೊಡ್ಡ ದೊಡ್ಡ ಸಮಾಜದ ಒಂದು ದೊಡ್ಡ ಬಿಲ್ಡಿಂಗ್ ಆಗಿ ಗೊತ್ತೈತಿ ಅಂದ್ರೆ ಇಂಥದಕ್ಕೆಲ್ಲಾನು ನಮ್ಮ ಸಮಾಜದ ಎಲ್ಲನೂ ಕರ್ಕೊಂಡು ಸಮಾಜಿಕವಾಗಿ ನ್ಯಾಯ ಕೊಡಾಕ ಇಡೀ ಸಮಾಜ ಇತ್ತು ನಮ್ಮ ಜೊತೆ ಆದ್ರೆ ಸರ್ಕಾರ ಯಾಕಿಲ್ಲ ಸರ್ಕಾರಕ್ಕೆ ಏನಾಗಿತ್ತು ಇಡೀ ದಿವಸ ಈ ಸಮಾಜ ಈ ಸಮಾಜ ಹೇಳಿ ಅದಕ್ಕೆ ದಯವಿಟ್ಟು ಸಿದ್ದರಾಮಯ್ಯವರೇ ಇದು ನೀವು ಆರು ಕೊಡ್ರಿ ಐದು ಕೊಡ್ರಿ ನಾಲ್ಕು ಕೊಡ್ರಿ ಇವತ್ತಿನ ದಿವಸ ಎಟ್ಟೆ ಕೊಟ್ಟಿರೋ ತೃಪ್ತಿ ಇಲ್ಲ ನಾವು ನಿಮ್ಮ ಮನಸ್ಸಿಗೆ ನಾವು ಅಭಾರಿ ಆಗ್ಬೇಕಾಗಿತ್ತು ಯಾಕಂತ ಯಾಕೆ ಇನ್ನೊಂದು ಮಾತು ಹೇಳಬೇಕು ಇದ್ ಹೇಳಿದ ಆಮೇಲೆ ಹೇಳ್ತೀನಿ ಎಂ ಬಿ ಪಳ್ಳಿ ಸಹೇಬ್ರ ನಮಗೆ ಅವತ್ತು ಆಶ್ವಾಸನೆ ಕೊಟ್ಟರು ಹೊಸ ಕಾಲದ ಮೇಲೆ ಎರಡು ತಲೆ ಮಾತ್ರ ಹೋದು ನೌಕರಿನೇ ಸಿಗಲಿಲ್ಲ ಇನ್ನು ಯಾರಿಗೆ ಸಿಗಬೇಕು ಇದು ನಮಗೆ ಯಾಕೆ ಇದು ಸಂತೋಷ ಅಂದ್ರೆ ನಮಗಾಗಿ ನನ್ನ ನಮ್ಮ ಮಕ್ಕಳಿಗೆ ನಮ್ಮ ಸಿಗ್ತದೆ ಅನ್ನೋದು ಆಶೆ ಭಾವನೆ ಮತ್ತೆ ಅಷ್ಟೇ ಇದರಿಂದ ಇದರಿಂದ ಸಮಾಜಕ್ಕೆ ನ್ಯಾಯ ಸಿಕ್ಕಿಲ್ಲ ಇದಕ್ಕೆ ನಲ್ವತ್ತು ವರ್ಷ ಹೋರಾಟ ಮಾಡ್ಬೇಕಾಗಿತ್ತು ಅನ್ನ ಸರ್ಕಾರಕ್ಕೆ ನಾನು ಇವತ್ತಿನ ದಿವಸ ಪ್ರಶ್ನೆ ಮಾಡ್ತಾ ಇದ್ದೀನಿ ಬಂಧುಗಳೇ ಸರ್ಕಾರದ ಮೀಸಲಾತಿ ಸಿಕ್ಕಿಲ್ಲ ನಮಗ ಸೌಕಾರದ ಮೀಸಲಾತಿ ಸಿಕ್ಕೈತಿ ಸೌಕಾರದ ಮೀಸಲಾತಿ ಹೆಂಗ ಸಿಕ್ಕೈತಿ ಅಂತಂದ್ರ ಎಲ್ಲ ಊರಾಗ ನಮ್ ಸಮಾಜತ್ತಿಡಿದಾರೆ ಏನೇ ಕಷ್ಟ ನಷ್ಟಗಳಿಗೆ ಬಂದ್ರ ನನ್ನ ಮಗನಿಗೆ ಸಾಲಿ ಇರೋದಕ್ಕೆ ತುಂಬಲಕ್ಕಿಲ್ಲ ತುಂಬ್ಯಾರ ನನ್ನ ಮನೆಯಾಗ ಜ್ವಾಳ ಇಲ್ಲ ಜೋಳ ಕೊಟ್ಟಾರ ಆಮೇಲೆ ನನಗೆ ನಮಗೆ ಬಂದು ನನಗೆ ಸಿಗಿ ಹೋಗಿಲ್ಲ ಎಲ್ಲಾನು ಕೊಟ್ಟು ಇವತ್ತಿನ ಸರ್ಕಾರಿ ಸವಲತ್ತು ಸಿಗದೆ ಹೋದ್ರು ಸಹಕಾರ ಸವಲತ್ತು ನಮ್ಗೆ ಸಿಕ್ಕ ಸಮಾಜಕ್ಕೆ ಸಹಕಾರ ಸವಲತ್ತು ಇವತ್ತಿನ ದಿವಸ ನಮ್ಮ ಸಮಾಜ ಒಳ್ಳೆ ರೀತಿಯಿಂದ ಇವಾಗ ಎದ್ ರೀತಿ ಐತಿ ಬರೋದು ಸರ್ಕಾರಿ ಸಾಲ ಸರ್ಕಾರಿ ಸವಲತ್ತು ಅಲ್ಲ ಬಂಧುಗಳ ಸಹಕಾರ ಸವಲತ್ತು ಯಾಕೆ ಹೇಳ್ತೀನಿ ಬಂಧುಗಳ ಉದಾಹರಣೆ ಉದಾಹರಣೆ ನನ್ನೇ ತೋರಿ ಅವ್ರು ಇವ್ರು ಬೇಡ ನನ್ನೇ ಉದಾಹರಣೆ ತೋರಿ ನನ್ನ ಒಂದು ಐಲ್ ಮೇಲೆ ಶುದ್ಧ ಖುಷಿ ಏನೇ ಶೇಗಾಣಿ ಉತ್ಪಾದ ಉತ್ಪಾದನೆ ಮಾಡ್ತೀನಿ ಒಬ್ಬ ದಲಿತ ಮನುಷ್ಯನ ಕರ್ಕೊಂಡು ಇವ್ರು ಸಮಾಜನೇ ಇವತ್ತಿನ ನಾನು ಕರ್ಕೊಂಡು ಇವತ್ತು ಉದ್ಯೋಗ ಮಾಡ್ಯಾರ ಅವರೆಲ್ಲ ನನ್ನ ಸಹಕಾರ ರೊಕ್ಕನೂ ಕೊಟ್ಟಾರ ನನ್ನ ಸಹಕಾರ ಕೊಟ್ಟಾರ ಆದ್ರೆ ಇದು ಈ ಸಮಾಜಕ್ಕೆ ಇರುವಂಥದ್ದು ಸಾಮಾಜಿಕ ಬದ್ಧತೆ ಇರುವಂಥದ್ದು ಸರ್ಕಾರಕ್ಕೆ ಯಾಕೆ ಬದ್ಧತೆ ಇಲ್ಲ ಸರ್ಕಾರ ಯಾಕೆ ನಮಗೆ ಈ ಬೇಡಿಕೆಗೆ ಈಡೇರಿಸಿಲ್ಲ ನಲ್ವತ್ತು ವರ್ಷ ಯಾಕೆ ನಾವು ಹೋರಾಟ ಮಾಡ್ಬೇಕಾಗಿತ್ತು ಇವತ್ತು ಯಾಕೆ ಸರ್ ಇವತ್ತಿನ ಇವತ್ತಿನ ದಿವಸ ಇವತ್ತಿತ್ತು ನೋವಿಂದ ಯಾಕೆ ಮಾತಾಡಿತ್ತು ಅಂದ್ರೆ ಸಾಮಾಜಿಕ ಕಳಕಳಿ ಎಲ್ಲ ಸಮಾಜದವ್ರಿಗೆ ಐತಿ ಇವರಿಗೆ ಅಣ್ಣ ಯಾಕೆ ಅಂತೇಳಿ ಇವತ್ತಿನ ದಿವಸ ಅವ್ರ ವಿಜೃಂಭಣೆ ಇದ್ದ ಇವತ್ತಿನ ಸಿಕ್ತಲ್ಲಪ್ಪ ನಮ್ಮ ಸಮಾಜದವರಿಗೆ ನಮ್ಮ ನಮ್ಮ ಎಲ್ಲ ಊರ ಊರಾಗಿ ಎಲ್ಲರಿಗೆ ಒಳ್ಳೆ ಒಳ್ಳೆ ಕೆಲಸ ಮಾಡೋರು ಸಾಮಾಜಿಕವಾಗಿ ಎಲ್ಲರ ಜೊತೆ ಬೆರೆತವ್ರಿಗೆ ಇವತ್ತು ನ್ಯಾಯ ಸಿಗ್ತಂತ ಆ ನಮ್ಮ ಇಡೀ ಊರವರು ಪರವಾಗಿ ಇಡೀ ಸಾಮಾಜಿಕ ಪರವಾಗಿ ಪರವಾಗಿ ಆ ನಮ್ಮ ನಮ್ಮ ಸಮಾಜದ ಜೊತೆ ಎಲ್ಲ ಲಿಂಗಾಯತ ವರ್ಗದವ್ರಿಗೆ ಇವತ್ತಿನ ದಿವಸ ನನ್ನ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಇವತ್ತು ನಲ್ವತ್ತೈವತ್ತು ವರ್ಷ ನಮ್ಮನ್ನು ಕಾಪಾಡಿಕೊಂಡು ಬಂದಿರಿ ಈ ಮುಂದೆ ನಿಮ್ಮ ಜೊತೆ ಒಳ್ಳೆಯವರಾಗಿ ಇರ್ತೀವಿ ನಾವು ಯಾವತ್ತು ನಿಮ್ಮ ಸದಾ ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಇಡೀ ರಾಜ್ಯದ ಎಲ್ಲ ವರ್ಗದ ಜನರಿಗೆ ಇದು ಈ ಪತ್ರಿಕಾ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ